ಮಾತೆ ಯಾರ ಫಲವಿದು? ರಾಮನ ಭೂಮಿಲಿ ಆಡುವ ಕಂದನಿಗೂ ಶೋಕವೇ ಶೋಕವೇ. ವೇದದ ನಾಡಲ್ಲಿ ಧರ್ಮದ ನೀತಿಗಳು ಮೂಕವೇ ಮೂಕವೇ. ಊರಿಲ್ಲ ಮೇಲೆ ಸುರಿಲ್ಲ, ಧರ್ಮನ ನೀಡಿರಯ್ಯ.
ನೀ ನೆರಳಾಗಿರಯ್ಯ,
ಹಸಿವುಂಟು ಕೇಳೋ ಬಾಯಿಲ್ಲ, ನೀವೇ ನೆರಳಾಗಿರಯ್ಯ.
ನೀ ನೆರಳಾಗಿರಯ್ಯ.
ಕೇಳೆ ಕೇಳೆ ಭಾರತ ಮಾತೆ ಯಾರ ಕೂಗಿದು? ಹೇಳೆ ಹೇಳೆ ಪುಣ್ಯದ ಮಾತೆ ಯಾರ ಫಲವಿದು? ಕೇಳ್ರಪ್ಪೋ ಕೇಳ್ರಿ, ನಿಮ್ಮೂರಿಗೆ ಶ್ರೀ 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 ನೂರ ಎಂಟು ಶ್ರೀ ಗಳೆಮಠದ ಗುದ್ದಪ್ಪ ಮಹಾಸ್ವಾಮಿಗಳು ಆಗಮಿಸ್ಯಾರ. ಬೇಡಿದವರು ಬೇಡಿದವರ, ಕೇಳಿದವರು ಕೇಳಿದ್ವರ, ವರಕ ಕನ್ಯಾ ಕನ್ಯಾಕವರ, ಪುತ್ರ ಪಾಪ ಏನಂದವು ಬೋಸುಡಿ ಬಗೆ ಅದೇನೋ ಮಕ್ಕಳ ಇದ್ದವ್ರು ಮಕ್ಕಳು ಫಲ ಕೊಡ್ತಾರಂತ. ಬರ್ರಿಯಪ್ಪೋ ಬರ್ರಿ, ಬರ್ರಿಯಪ್ಪೋ ಬರ್ರಿ, ಬರ್ರಿಯಪ್ಪೋ ಬರ್ರಿ. ಅವ್ರವ್ರು ಸಾಕು ಸಾಕಾಗಿ ಹೋಗೈತ್ರಿ. ಒಂದು ಮುಂಜಾನೆ ಬರೇ ಒಂದು ಸಿಂಗಲ್ ಕಪ್ ಚಹಾ ಕುಡಿಸಿ ನನ್ನ ನಡು ರಸ್ತೆ ಮೇಲೆ ಬಿಟ್ಟು ಬಿಟ್ಟನು. ತಾ ನೋಡಿದ್ರೆ ಮಗ ಮಗ ಮಠದಾಗ ಆರಾಮ ಕೂತ್ ಬಿಟ್ಟಾರ. ಏನ್ ನಾವೇನು ಮನುಷ್ಯರಿಗೆ ಹುಟ್ಟಿಲ್ಲ, ನಮ್ಮ ಎಕ್ಸೆಲ್ ನೈಂಟಿಗೆ ಕಿಮ್ಮತ್ತ ಇಲ್ಲ. ಮಂದಿ ಬರ್ತಾರೋ ಕೇಳ್ತಾರೋ ಹೊಕ್ಕರು, ಬರ್ತಾರೋ ಕೇಳ್ತಾರೋ ಹೊಕ್ಕರು. ಎದಕ್ಕೆ ಬತ್ರಿ? ಒಂದು ಹತ್ತು ನಿಮಿಷ ನಿಂತು ಮಾತಾಡಕ್ತಾ ಇರಲಿಲ್ಲ. ಇನ್ನೊಂದು ಹತ್ತು ನಿಮಿಷ ಓದಿರ್ತಾನ. ಯಾರೇ ಭಕ್ತರು ಬಂದ್ರು ಚಲೋ, ಇಲ್ಲಿಗಂದ್ರೆ ಸುಮ್ಮ ನಾನು ನಮ್ಮ ಮಠಕ್ಕೆ ಹೋಗಿಬಿಡ್ತಾನ. ಆ ಬರ್ರಿಯಪ್ಪೋ ಬರ್ರಿ, ಬರ್ರಿಯಪ್ಪೋ ಬರ್ರಿ, ನಿಮ್ಮ ತಿಂಡಿ ತಿಂದ್ರೆ ಬರ್ರಿ, ಬರ್ರಿಯಪ್ಪೋ ಬರ್ರಿ.
ನಮ ಶಿವಾಯ ಓಂ ನಮ ಶಿವಾಯ ಹರ ಹರ ಭೋಲೆ ನಮ ಶಿವಾಯ ನಮ ಶಿವಾಯ ಓಂ ನಮ ಶಿವಾಯ ಹರ ಹರ ಭೋಲೆ ನಮ ಶಿವಾಯ. ಏ ಅಜಾರ್ ನಿಂತಾರಲ್ಲ ಇಲ್ಲೇ ಕಪ್ಲೆ ಅಜಾರ ಆಶೀರ್ವಾದ ಮಾಡಕ್
ಅಯ್ಯ ಅಜ್ಜಾರ.
ಸರಿಲೇ, ಗಂಡಸರು ಮುಟ್ಟಬೇಡ್ರಿ ನಮಗ. ಗಂಡಸರು ಮುಟ್ರೆ ಕೆಲಸ ಇಲ್ಲ ಇಲ್ಲಿ, ಸತ್ತೈತಿ,
ಗಂಡಸರು ಮುಟ್ರೆ ಏನಾಕತ್ತೆ? ಮತ್ತೆ ಹೆಣ್ಮಕ್ಳು ಮುಟ್ರ ಕೊಯ್ಕೊಳ್ಳೋ ಹಂಗಾಕತ್ತೆ.
ಹಾಯಿ ಸಿಡ್ದಾಗ ಆಕೈತು.
ಆ ನೀವು ಕರೆ ಕರೆ ಅಜ್ಜ ನೀವು
ಏ ನೀವಿಬ್ರು ಯಾರು?
ನಾವ್ರೆ ಹಾ ಗಂಡ ಹೆಂಡ್ತೀರಿ.
ಹ ಆಕಿ
ಆಕೆ ಗಂಡ್ರಿ ನಾ ಹೆಂಡ್ತಿ. ಏ ಅಲ್ಲ ಅಲ್ಲ ಅಲ್ಲ, ಆಕೆ ಹೆಂಡ್ತೀರಿ ನಾನ ಗಂಡ.
ನಾ ಇಲ್ಲಿ ನಾನು ಹೆಂತನ್ಯ
ಏಯ್ ಅಂದ್ರ ಬಿಡ್ತೀನಿ ನನ್ನ.
ನಾ ಒಂದಿವನ ಆ ಹೋಲ್ ಬಿಡ. ಜಾಡ್ಸ ಜಾಡ್ಸ
ನಂದು ದೈವ ತೆರೆಯೋ ಕಾಲು ಬಂದಂಗ ಕಾಣ್ತೈತಿ.
ಏ ಏ ಅಪ್ಪಾರ ಅಪ್ಪಾರ ಆಶೀರ್ವಾದ ನೀ ತಗೊಂಡಿ.
ಬಂದೈತಲ್ಲ ಮಗಲಿಗೆ. ಇದನ್ನ ಮೊದಲು ಓದ್ರಿ, ಇದನ್ನ ಮೊದಲು.
ಅಪ್ಪಾರ ಎಲ್ಲೆಲ್ಲ ಹೋದ್ರ ಅಪ್ಪಾರ
ಏ ಬೈಲಿ, ಏ ಬೈ,
ನಮ್ಮ
ಏ ಅಪ್ಪ, ನೀ ಏನು ಹೊಯ್ಕೊಂಡ್ರ ನಾನು ಹೆಂಡತಿ ಆಶೀರ್ವಾದ ತಗೋ ಮಟ್ಟ ಏನು ಮುಟ್ಟಂಗಿಲ್ಲ ಈಗ.
ಏ ಶಿರೋ ಕೊಡ್ಲಿ ಬರೀಲಿ. ಹಂಗಾದ್ರೆ ನೀ ದೂರ ಸರಿಲಿ. ಬಾಲೆ,
ಬಾಲೆ ಬಾಲೆ
ಸಣ್ಣ ಹೆಣ್ಣು ಮಕ್ಕಳಿಗೆ ನಾವು ಬಾಲೆ ಅಂತ ಕರಿತೇವೆ.
ಓ ಸಣ್ಣ ಬಾಲೆ, ಮತ್ತೆ ಬಾಲೆ ಏನಾತಿರ್ಲೆ
ಹಾ, ನೀ ಹಿಂದೆ ಸರಿಲೆ. ಈಗಟ್ಟು ಫೈವ್ ಜಿ ಟವರ್ ಜಗ್ಲಾಕತ್ತೈತಿ, ನೀ ಯಾಕೆ ನಡು ಟೂ ಜಿ ಸಿಗಿಸಲಾಕ ಬರ್ಲಾಕತ್ತಿ? ಆ, ಸರಿ ನೀ ನೀ ಬಾಲೆ
ಆ
ನಂದು ಹಿಡ್ಕೋ ಬಾ. ಪಾದೋ ಮರಯ ಪಾದೋ,
ಬಿಡಿಸಿ ಹೇಳು, ಬಿಡಿಸಿ ಹೇಳು ಯಪ್ಪ, ಬಿಡಿಸಿ ಹೇಳ ಅದನ್ನ.
ಟೈಮ್ ಕೊಡ.
ಹಾ
ಹೊಟ್ಟೆಯಾಗ ಕೂಳಿಲ್ಲೋ, ಹೊಟ್ಟೆ ಸದ ಹೊಯ್ಕೊಳಕತ್ತೈತು, ಡಬಲ್ ಎಕ್ಸೆಲ್ ನೈಟಿಲೋ, ಹೊಟ್ಟೆಯಾಗ ಕೂಳಿಲ್ಲೋ, ಒಳಗೆ ಸಿಕ್ಕಾಗ ಕಾವಾಲಾಗತ್ತೋ.
ಅಪ್ಪಾರ್ದ ಹಿಡ್ಕೊಲ್ಯಾ? ಆ ಪಾದ ಪಾದ ಪಾದ
ಅದನ್ನ ಹಿಡ್ಕೋ ಬಾ.
ಏನ್ ಎಮ್ಮಿ ತುಪ್ಪ ತೆಗಿದಂಗ ಮಾಡಕತ್ತೀವ ಯಪ್ಪ? ಕಸ ಕಸ ಕಸ.
ನೀ ಎದಕ್ ಸುಳ್ಳು ಅಡ್ಡ ಬಾಹಿ ಹಾಕತ್ತಿಲ್ಲ? ನಿನಗೇನ್ ತಿಳಿತೈತಿ ಇಲ್ಲಿ? ಎಂತಾವ್ ಗಂಟೆ ಬಿದ್ದಿಲ್ಲ ಕರಿ ಬೋಸುಡಿಕೆ.
ಗಪ್ಪ ಅಜ್ಜಾರ್ ಬೋಸಡಿಕೆ ಅಂದಾರ ಗಪ್ಪ ಇಲ್ಲಿ ನನಗೆ. ಅಜ್ಜಾರ್ ಬ್ಯಾಗ್ ಬೋಸಡಿಕೆ
ಭಕ್ತ ಇವು ಬೇಗಳಲ್ಲ, ಸಂಸ್ಕೃತ ಅಂದ್ರ ನಮ್ಮ ಮಠದ ಮಂತ್ರದ ಜಟಾನು ಗೂಟ.
ಬೈಗಳಲ್ರಿ ಸಂಸ್ಕೃತ ಆ ಬೈಗಳಲ್ಲ
ಇತ್ತು. ಓದ್ರಿ, ಕರೆಕ್ಟ್ ಓದ್ರಿ.
ಪಟ್ನ ಹಿಡಿ. ನೀನು ಕೊಟ್ಟಿಲ್ಲ? ಉಪ್ಪಿಟ್ಟು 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 ಹಾಕ್ತಾರ, ಪಟ್ನ ಹಿಡಿ.
ಉಪ್ಪಿಟ್ಟು ಅಂತಿತ್ತೆ ಅಲ್ಲಿ ಬಸಾನ ಮನೆಗೆ ಊಟ ಮಾಡಿದೆ.
ಗುಡ್ಯಾಗ ಗುಡಿಯಾಗಿನ ಹುಗ್ಗಿ ಹಾಕ್ತಾರ, ಹುಗ್ಗಿ ಸರ ಪಟ್ನ ಹಿಡಿ.
ಹಂಗೆ ಮಾಡ್ಬಾರ್ದು ನೀ. ನಾ ಸಣ್ಣ ಸಣ್ಣ ಹುಡುಗರು ಏನು ಮಾಡಿರ್ಬೇಕಾಕ ಅವು ಇಷ್ಟು ಅದನ್ನು ವರ್ಷಕ್ಕೆ
ಅದ್
ಎಂಟು ದಿನ ಆತ ಹೊಟ್ಟಿಗೆ ಕೂಳಿಲ್ಲ, ನಾವು ಹೊಯ್ಕೋತ ತಿರುಗಾಡ್ಲಾಕತ್ತೀವಿ. ನಿಮಗೆ ಹುಗ್ಗಿ ಹಾಕು, ನಾ ಹುಗ್ಗಿ ಎಲ್ಲಿ ಅವ್ರ ಗಂಟೆ ಬಿದ್ದಿರ್ಲಿ.
ಎದಕ್ ರೀ?
ಅದೇನು ಹೇಳೋದು?
ಏನಿದೆ?
ಹ್ಯಾಂಡ್ ಬಿಲ್.
ಹಾ ಹಾ ಹೆಂಡ್ರಿ ಬಿಲ್ ಹೆಂಡ್ರಿ ಬಿಲ್ ಹೆಂಡ್ರಿ ಬಿಲ್ ಹೆಂಡ್ರಿ ಬಿಲ್.
ಹಾ, ಇಲ್ಲ ನಿಮ್ಮ ಮೌನ ಕರೆಂಟ್ ಬಿಲ್.
ಏ
ಹ್ಯಾಂಡ್ ಬಿಲ್ಲು ಅಂದ್ರ ಪ್ರಚಾರ ಪತ್ರಿಕೆ.
ಓ ಹೋ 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 ಹೋ
ಓದ್ರಿ ಓದ್ರಿ.
ಹಾ ಅಡ್ಬಿಟ್ಟೈತಿ ಅಡ್ಬಿಟ್ಟೈತಿ.
ಅಡ್ಬಿಟೈಸ್
ಹಡ್ಬಿಟ್ಟೈತಿ ಹಡ್ಬಿಟ್ಟೈತಿ.
ಅಡ್ವಿಟೈಸ್.
ಚಂದ ಐತಿ, ಚಂದ ಐತಿ.
ಇದು ಸರಿ ಒಂದಿಟ್ಟು
ಏ ಗೊಂಬಿ ನೋಡಿ ಎಷ್ಟು ಚಂದ ಕಾಣಕತ್ತಾವ ಎಡ್ಡು.
ಇದು ರೀ ಶಿರೋಳ ಬಯ್ಯಾರ, ನೀವು ಏನಂದ್ರಿ ಇನ್ನೊಂದ್ಸಲ ಹೇಳ್ರಿ.
ಓ ಅಡ್ವಿಟೈಸ್.
ಅಬಾ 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 ಒಬ್ರು ಕಳಿಬ್ಯಾಡ್ರಿ, ಅದು ಅಡ್ವಿಟೇಜ್ ಅಲ್ರಿ, ಅಡ್ವಿಟೇಜ್.
ಓ ಓ ಅಡ್ವಿಟೈಸ್. ಹಾ
ಹೋದ್ರಿ ಹೋದ್ರಿ ತಿಂಡಿಲಿ ಹೋದ್ರಿ.
ಓದ ಓದ
ಊದ್ಲೇ ಅಪ್ಪ.
ಇಲ್ಲಿ ಬಾ, ಮೂಲೆದಾಗಿ ತೂದು ಬಾ.
ಏಯ್ ಅಲ್ಲ ಅಲ್ಲ, ಇದನ್ನ ಊದ್ಲ್ಯಾ?
ಹೋದ್ರಲೇ
ಹಾ ಹಾ, ಓದ್ ಓದ್ಬೇಕು.
ಓ ಓದ್ ಓದ ಓದ್
ಏನು ಹಬ್ಬದ ಗಂಟು ಬಿದ್ರು ಮರಾಯ.
ಹಾ ಲಕ್ಷ ಕೊಟ್ಟು ಕೇಳ್ರಿ.
ಓದ.
ಹಾ,
ಚಿತ್ರ ಚಂದ ಅದಾವ್ರಿ ಇವು,
ಅದನ್ನ ಹೇಳಿನಿ ಗಾಡಿಗೆ ಹಾಕುನಂತ.
ಚಿತ್ರ ಚಂದ ಅದಾವ್ರಿ.
ಏನ್ ನಿಮಗೆ ಓದಾಕ್ ಬರ್ತೈತಿಲ್ಲೋ?
ನಾವೇ ನಾವು ಸಾಲಿನ ಕಲ್ತಿಲ್ರಿ.
ಸರಿ ಏ ಬೈ ತಾಯ್,
ಹಂಗ್ಯಾಕ್ರಿ ಕೊಟ್ ಕೊಟ್ಟು ಕಸ್ಕೋತೀರಿ?
ಏನೋ ನಿಮ್ಮನ್ನ ನಾವು ಮೊದಲ ಒಂದು ಐದು ರೂಪಾಯಿ ಒಂದಾಗ ಇವು ಪಾಂಪ್ಲೆಟ್ ತೀರಾ ಕಿಮ್ಮತ್ತಿಲ್ಲ. ಓದ್ಲಾಕ್ ಬರ್ಲಿಕ್ಕೆ ನಮ್ಮಂತ ತಿಂಡಿ ಮನುಷ್ಯರ ಕೇಳುದಪ್ಪ.
ಊದತ್ತ ನೀನ ಊದು.
ಬಾ ಓದ್ ಬಾ.
ಓದ್ ಓದು.
ಹೊಟ್ಟೆ ಕೋಳಿಲ್ರಿ ಓಡ್ಸಿಕೆ ಮಳ್ಳು ಬೋಡ್ಸಿಕೆ ಕಾಡು ಬ್ಯಾಡು ಹೆದ್ರ ಕೇಳ.
ಹಾ
ನಿಮ್ಮೂರಿಗೆ ಶ್ರೀ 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 ಗಳಮಠದ ಗುದ್ಲಪ್ಪ ಮಹಾಸ್ವಾಮಿಗಳು ಆಗಮಿಸ್ಯಾರ.
ಹಾಂ
ಬೇಡಿದರು ಬೇಡಿದ್ವರ, ಕೇಳಿದರು ಕೇಳಿದ್ವರ, ವರ್ಗ ಕನ್ಯಾ ಕನ್ಯಾಕುರ ಪುತ್ರ ಪ್ರಾಪ್ತಿ, ಮಕ್ಕಳ ಇಲ್ಲದವರು ಮಕ್ಕಳು ಫಲ ಕೊಡ್ತಾರ.
ಹೌದು. ಮಕ್ಕಳ ಫಲ ಕೊಡ್ತಾರ್ರಿ, ಮಕ್ಕಳ ಮಕ್ಕಳ ಕೊಡ್ತಾರ ನೋಡು.
ಮಕ್ಕಳ ಫಲ. ಏ ಕೇಳ ಕೇಳ, ನೀ ಕೇಳ,
ನೀ ಅವ್ವ ಅನ್ಸ್ಕೋತಿಲ್ಲ, ಅವ್ವ ಅನ್ಸ್ಕೋತಿಲ್ಲ, ನಡು
ನೀ ಅಪ್ಪ ಹಾಕಿಲ್ಲ,
ಅವ್ವ ಅನ್ಸ್ಕೋತಿಲ್ಲ.
ನೀ ಅಪ್ಪ ಹಾಕಿಲ್ಲ.
ಕೇಳ ಕೇಳಿಲ್ಲ, ಒಂದು ಆರೊಳಗೆ ಕೇಳಿಬಿಡ್ ನೀನು.
ನಾನು ಕೇಳ್ರಿ,
ನೀನ
ನಾ ಇಲ್ಲಿ ಶೇಂಗಾ ಹರಿಯಾಕ ನಿತ್ತನ, ನನ್ನ ಕೇಳ್ರಿ, ನನ್ನ ಕೇಳ್ರಿ, ಎದಕ್ಕ ಗುದ್ದಾಡಕತ್ತೀರಿ?
ಯಾಕೆ ಹೋಯಜ್ಜ? ಯಾಕ್ರಿ? ಏನ್ ಕೇಳೋದು? ನಾವು ಮಕ್ಕಳ ಸಂಬಂಧ ಗುದ್ದಾಡತ್ತೀರಿ
ಮಕ್ಕಳಪ್ಪ.
ಮಕ್ಕಳ ಸಂಬಂಧ ಗುದ್ದಾಡತ್ತೀರಿ?
ಹ್ಮ್
ಏ ನೀ ಮೌನ, ಮಕ್ಕಳ ಸಂಬಂಧ ಹಿಂಗ ಹಾದಿ ಬೀದಿ ಮೇಲೆ ಗುದ್ದಾಡ್ರೆ ಮಕ್ಕಳ ಹಾಕೋನು ಮಕ್ಕಳ್ರೆ.
ಅಂದ್ರಿ
ಮೊದಲು ಮನೆಗೆ ಹೋಗ್ಬೇಕು,
ಮನೆಗೆ ಹೋಗ್ಬೇಕು,
ಲೈಟ್ ಆರಿಸ್ಬೇಕು,
ಲೈಟ್ ಲೈಟ್ ಆರಿಸ್ಬೇಕು,
ಅವಾಗ ಗೊತ್ತಿರ.
ಬಾಗಿಲ ಹಾಕ್ಬೇಕು, ಕಿಟಕಿ ಹಾಕ್ಬೇಕು, ತಳಗೊಂದು ಹರಕ ರಗಟಿ ಒಗಿಬೇಕು.
ಬಾಗ್ಲ ಹಾಕ್ಬೇಕು, ಕಿಟಕಿ ಹಾಕ್ಬೇಕು.
ಹಾ
ಹಂಗ ನಾವು ಗುದ್ದಾಡಕತ್ರ ಠಾಲ್ ಠಾಲ್ ಆಗಿರ್ಬೇಕು, ಹಂಗ ಗುದ್ದಾಡ್ಬೇಕ.
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ?
ಹಾ ಹಾ ಅಚ್ಚ
ನನ್ನ ಇಷ್ಟ ಮಾಡ್ಕೊಂಡು ನನ್ನಂತ ಬಿರೂಸ್ ಕಂಡೂಸ್ನ ಇಲ್ಲಿ ನೋಡಿಲ್ಲಿ.
ಎಲ್ಲಿ ಗಂಡು ಸೋಯಪ್ಪ, ನೀ ಹೇಳೋದ್ ನೋಡಿ ಎಲ್ಲ ಬಾಯ್ ತರ್ಕೊಂಡ್ ನೋಡಾಕತ್ತನ್ನ. ಓಯಪ್ಪ, ನಾವಿಬ್ರು ಗುದ್ದಾಡ ಹೊಡ್ತಕ ನಮ್ಮ ಮನಿ ಮೇಲೆ ಪತ್ರ ಸಾರಿ ಹೋಗಿ ಬಬಲೇಶ್ವರ ಬಸ್ ಸ್ಟ್ಯಾಂಡ್ದಾಗ ಬಿದ್ದಾವು.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತಿದ್ದೆ ಸಟ್ ಕೊಡು.
ಏ ಆದ್ರೂ ಮಕ್ಕಳಾಗಿಲ್ವ?
ಹ್ಞೂ ಯಪ್ಪ, ಮಗ್ಗಲ್ ಮನೆಯವ್ರು ನಿದ್ದಿನ ಹತ್ತಿಲ್ಲ, ಹಂಗ ಕೂತಾಡ್ರ ಮಕ್ಕಳಾಗಿಲ್ಲಪ್ಪ.
ಓಣ್ಯಾನ ಮಂದಿ ಹತ್ರ.
ಅಯ್ಯೋ, ನೀನ.
ನೀ ಸರಿ ಅಪ್ಪಿ.
ಎಲ್ಲಿ ಬರ್ಲಿ? ಶೆಡ್ಡಿ
ಅಲ್ಲಿ ಬ್ಯಾಡಗಪ್ಪ, ಅಲ್ಲೆಲ್ಲ ಕೆಲಸ ಮುಗ್ದೈತಿ. ನಿಮ್ದು ಏನಂದ್ರಿ? ಎಲ್ಲಿ ಏನಾಗಿತ್ತಂದ್ರಿ?
ಮಗ್ಗಲ ಮನೆಯವ್ರಿಗೆ ನಿದ್ದಿನ ಹತ್ತಿಲ್ಲ, ಆದ್ರೂ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ.
ಅಲ್ಲ, ಆದ್ರೂ ಮಕ್ಕಳಿಗಿಲ್ಲ. ನಿನಗಿತ್ಲ ಅವನ ಭಾಳ ಬಿರ್ಸಿದ್ದಂಕ ಅಂತ. ಆ ಮಗ್ಗಲಿಕಿನ ಮನ್ಯಾನವ್ರ ನಿದ್ದೆ ಹತ್ತಿಲತ್ತ. ಆ ನಮನಿ ಪತ್ರ ಹಾರ್ಸಾಡ್ರ ತೋಯಪ್ಪ. ತಮ್ಮ ಜಂಗ್ ಹತ್ತಿದ ಬೋರ್ನ್ಯಾಗ ನೀರು ಬಾ ಅಂದ್ರೆ ಹೆಂಗ ಬರ್ತೈತು
ಏ ನೀನು ಸಂಶಯ ಪಡಾಕೈತಿದೆ ಅಪ್ಪ.
ನೋಡಿ.
ಮೊದಲ ಅಣ್ಣಾಕತ್ತಾರ ಇವ್ ಏನು ಗಂಡಸಾರ ಮಕ್ಕಳಾಗಿಲ್ಲ ಅಂತೇಳಿ ಓಣ್ಯಾನ ಮಂದಿ ಈಕಿಗೆ ಬಾಂಜತ್ತಾರ.
ನಿನಗೆ ಈಗೇನು ಒಟ್ಟು ನಿಮ್ಗೆ ಮಕ್ಕಳು ಬೇಕಯ್ಯೋ?
ಒಟ್ಟ ಮಕ್ಳು ಬೇಕಪ್ಪ.
ನಮ್ಮ ಮಠಕ್ಕೆ ಬರ್ರಿ, ನಮ್ಮ ಅಜ್ಜ ನಿಮಗೆ ಮಕ್ಕಳು ಕೊಡ್ತಾನೆ.
ಅಜ ಅಜ ಕೊಡ್ತಾನ್ರಿ.
ಹೌದು ಕೊಡ್ತಾನಲ್ಲ. ಭಾಳ ತಿಂಡಿ ನನ್ನ ಮಗ ಅವ, ಭಾಳ ಅನಾಹುತ ನನ್ನ ಮಗ ಅವ.
ಆ ಇವ ಇಟ್ಟದಾನಂದ್ರೆ ಇವನ್ಕ ತಿಂಡಿ ಮಗ ಆಗಿರ್ಬೇಕು.
ಹಾ ಏ ಭಾಳ ಭಾಳ ಡೇಂಜರ್ ನನ್ನ ಮಗ ಅದ ನಾವು.
ಹೌದ್ರಾ?
ಹೌದು ಹೌದು ಹೌದು, ಹುಟ್ಟಬಹುದು ಅವನಂತ ಬೋದು.
ಹಾಂ ಹಾಂ. ನಿಮ್ಮ ಅಜ್ಜನ ಹೆಸರು ಏನಪ್ಪ ಅಂದೆ?
ನಮ್ಮ ಅಜ್ಜನ ಹೆಸರು ಶ್ರೀ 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 ನೂರ ಎಂಟು ಶ್ರೀ ಶಿವಲಿಂಗಪ್ಪ ಭಾಷೆ.
ಹ್ಞೂ ರೀ. ಓಹೋ. ಮತ್ತು ನಿಮ್ಮ ಹೆಸರು ರೀ?
ನನ್ನ ಹೆಸರ ನಮ್ಮ ಅಜ್ಜನಕ್ಕಿಂತ ನಂದ ಹೆಚ್ಚು ಮಾಡ್ಲೇನು? ನಂದು ಶ್ರೀ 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 ಎರಡ್ ನೂರ ಎಂಟು ಶ್ರೀ ಸಣಿಕೆಪ್ಪ ಮಹಾಸ್ವಾಮಿಗಳು.
ಯೋಯ್, ಎರಡ್
ಅವ ನೂರ ಎಂಟು ಮಂದಿ ಹುಟ್ಟಿದ ನಾವು. ಇವ್ ಹೆಚ್ಚಿನ ಎರಡು ನೂರ ಎಂಟು ಮಂದಿ ಹುಟ್ಟಿದ ನೀವು.
ಎರಡ್ ನೂರ ಎಂಟು ಮಂದಿ ಹುಟ್ಟ್ಯಾನ.
ಯಾಕಪ್ಪ ಯಪ್ಪ
ಅಣ್ಣ, ನಮ್ಮ ಮುತ್ತೆ ಅಂದ್ರೆ ನನಗೇನು ಗೊತ್ತಿಲ್ಲ, ನಂದು ಮಾತ್ರ ಒಟ್ಟ ಒಂದ ಶ್ರೀ.
ಏ ಒಬ್ಬಗ ಹುಟ್ಟ್ಯಾಲೆ, ಒಬ್ಬಗ ಹುಟ್ಟಿದವ್ರು ಇವರು.
ಒಬ್ಬಗ ಹುಟ್ಟಿದ ನೀವು. ಒಂದ ಸರಿ ಒಬ್ಬಗ ಹುಟ್ಟಿದ್ಯಪ್ಪ ನೀ.
ಒಳ್ಳೆ ಭಾಳ ತಿಂಡಿ ಮಕ್ಕಳು ಸಿಕ್ಕ್ರಿಪ್ಪ. ಹೊಟ್ಟೆ ಕೂಳಿಲ್ರು, ಕಾಡು ಬ್ಯಾಡ್ರು, ನಂದು ಶ್ರೀನ ಕ್ಯಾನ್ಸಲ್.
ಮನುಷ್ಯರಿಗೆ ಹುಟ್ಟಿಲ್ಲ ಇವ. ಮನುಷ್ಯರಿಗೆ ಹುಟ್ಟಿಲ್ಲ ಅವ.
ಮನುಷ್ಯರ್ಗೆ ಹುಟ್ಟಿಲ್ಲ.
ಹಾ, ನಾನು ಮನುಷ್ಯರಿಗೆ ಹುಟ್ಟಿಲ್ಲ.
ಶ್ರೀನ ಇಲ್ಲ ಅವಾಗ.
ನಮ್ಮವ್ಗ ಕೆಲಸಗಳು ಚಟ ಐತಿ. ಆಕೆಗೆ ತಿಂಡಿ ಬಿಡಣ ಹಿಂಗ ಹಿಂಗ ಹಿಂಗೆ ಕೆದರ್ಸ್ಕೊಂಡ ಉದುರಿಸಿ ಬಿಟ್ಟಾಳು, ಉದುರಿ ಬಿಟ್ರನ. ನಿಮ್ಮವ್ರು ಎಲ್ಲಿ ಅವ್ರಿ?
ಓ ಉದ್ರಿದ ಅಪ್ಪಗಳು ಇವ್ರು.
ಆಯ್ತಾಳ್ರಪ್ಪ, ಉದ್ರಿ ಅಪ್ಪಗಳು.
ಏಲೇ ಎಲ್ಲಿ ಅವಲೇ? ಅದು ಹಂಗಿಲ್ಲ. ನಮ್ಮಂತ ಭಾರಿ ದೊಡ್ಡ ದೊಡ್ಡ ಸ್ವಾಮಿಗಳಿಗೆ ಶ್ರೀ ಎತ್ತಿ ಹಸ್ತೀವಿ ನಾವು ಮುಂದೆ.
ಸ್ತ್ರೀ ಹಚ್ಬೇಕು. ಹೌದ್ರಾ?
ಏನು ನೀನು ನಮ್ಮ ಮಠಕ್ಕೆ ಬರ್ರಿ.
ಆಯ್ತು ಆಯ್ತು ಆಯ್ತು. ಹ್ಞೂ ರೀ, ಬರ್ತಿರಲ್ಲ.
ಒಟ್ಟು ನಿಮ್ಮ ಮಕ್ಕಳು ಬೇಕಿಲ್ಲ, ನಾವು ಕುಡ್ತಿಲ್ಲ, ಯಾಕೆ ವಿಚಾರ ಮಾಡ್ತಿ?
ಮಕ್ಳು ಬೇಕ್ರಿ? ಒಟ್ಟು ಪೌಡ್ ಪುರುಷ ಇದ್ದಂಗ
ಸುಳ್ಳ ನೀನ ತಿಳಿಗೆ ಸಾಕ್ಬಿಡು ಹುಚ್ಚು ಬೋಸುಡಿಕೆ.
ಮತ್ತ ಅಜ್ಜ ಬೋಸಡಿಕೆ ಅಂದ
ಏ ಅದು ಬಾಯಿ ತಪ್ಪಿ ಬರ್ತೈತ. ಭಕ್ತ ಇವು ಬೇಗಳಲ್ಲ, ಸಂಸ್ಕೃತ.
ಬೈಗಳಲ್ಲ. ಹ್ಞೂ,
ನಮ್ಮ ಮಠದ ಮಂತ್ರದ ಜಟಾನು
ಬೈಗಳಲ್ಲ ಅವು. ಹಾಂ ಹಾಂ.
ಭಾಳ ಹೆಚ್ಚಿಗೆ ಮಾತಾಡಕತ್ತಿ ಅಂದ್ರ ತೆಗೀತ್ರಿ ಮೂರನೇ ಕಣ್ಣ.
ನಿನ್ನ ಎಡ್ಡ ಕಣ್ಣು ನೋಡಕ್ಕಾಗತ್ತಪ್ಪ, ಅಲ್ಲಿ ಮೂರನೇ ಕಣ್ಣು ಯಾವಾಗ ನೋಡ್ಲಿ? ಬೇಡ, ಮೂರನೇ ಕಣ್ಣು ತೆಗಿಬ್ಯಾಡ ನೀ.
ಬರ್ರಿ ನಮ್ಮ ಮಠಕ್ಕೆ ಬರ್ರಿ.
ಅಪ್ಪರಿ ಅಪ್ಪರಿ ನಿಮ್ ಕೇಳ.
ನಮ್ಮ ಏನೇ ಆಕೇನೆ ಗುಸು ಗುಸು ಪಿಸು ಪಿಸು ಮಾಡತ್ತಾಳ ಆಕಿ.
ಹಾ, ಅಪಾರ ಏನು ದೊಡ್ಡ ಇದ್ದದಾರಂದ್ರಿ? ಏ ನಾನು ಹೇಳ್ತೇಕೆ ಚುಮ್ಮ
ಎಲೆ ಶಿವ ಮ್ಯಾವತ್ತಾವಲ್ಲಿ
ನಮ್ಮ ಊರಾಗ ಶಿವ ಎಲ್ಲ ಮ್ಯಾವ್ ಹೋಗ್ತಾವ್ರಿ.
ತಲಿ ಎದಕ್ಕೆ ಬರ್ತೈತ್ರಿ? ತಾಟ ಬಾಳ ಬಿರುಸೈತಿ, ಬಾಳ ಕೆಟ್ಟ ಬಡಿತೈತಿ. ಅವ ಮಟ್ಟಕ್ಕೆ ಬರ್ತಿರ್ಲಿ.
ಹಾ, ದೊಡ್ಡ ಪವಾಡ ಪುರುಷ.
ನಮ್ಮ ಅಜ್ಜ ಭಾಳ ತಿಂಡಿ ಪವಾಡ ಮಾಡ್ಯಾನ.
ಪವಾಡ ಪುರುಷರ
ಏ ದೊಡ್ಡ ಪವಾಡ ಪುರುಷ.
ಏನೇನ್ ಪವಾಡ ಮಾಡ್ಯಾರ ಕೇಳ ಅಪ್ಪಾರ.
ಏನೇನು ಪವಾಡ ಮಾಡ್ಯಾರ್ರಿ?
ಏ ಭಾಳ ಕೆಟ್ಟ ಪವಾಡ ಪುರುಷ,
ಹಾ ಹೇಳ್ರಿ ಹೇಳ್ರಿ
ಹೇಳ್ರಿಯಪ್ಪ ಏನೇನ್ ಮಾಡ್ಯಾರ
ಅನಾಹುತ ಪವಾಡ ಮಾಡ್ಯಾನ. ನಾವು ಯಾವ ಬೋಸಡಿ ಮಗ ಗೊತ್ತೈತಿ ಗಪ್ಪು.
ಹೇಳೋ. ಮತ್ತೆ ಇರಾಮ ಒಬ್ಬ ಇದ ಬೋಸ್ ನಿಮಗೆ ಗೊತ್ತಿಲ್ಲ.
ನಾನು ನೆನಪು ನೆನಪು ಮಾಡ್ಕೊಂಡು ಹೇಳ್ಬೇಕಲ್ಲ.
ಹಾ ಹೇಳ್ರಲ್ಲ.
ನಮ್ಮ ಅಜ್ಜ ಭಾಳ ದೊಡ್ಡ ಪವಾಡ ಪುರುಷ, ಭಾಳ ಕೆಟ್ಟ ಅನಾಹುತ ದೊಡ್ಡ ಪವಾಡ ಪುರುಷ.
ಹ್ಞೂ ರೀ, ಅಗಸಿರಿ ಸರಿ ಹ್ಞೂ ರೀ. ಹ್ಞೂ ಏನು ಮಾಡ್ಯಾನ್ರಿ?
ಅಕ್ಕಿ ತಂದು ಅನ್ನ ಮಾಡ್ಯಾನ.
ಅಕ್ಕಿ ತಂದ ಅಕ್ಕಿ ತಂದ ಅನ್ನ ಮಾಡ್ಯಾನ? ನಾವೇನು ಅಕ್ಕಿ ತಂದು ಪಲ್ಯ ಮಾಡ್ತವನ? ಏನು ಹೇಳಕತ್ತಾನ?
ಏ ಇನ್ನೊಂದು ಬ್ಯಾರೆ ದೊಡ್ಡ ಪವಾಡ ಮಾಡ್ಯಾನ.
ಏನು ಮಾಡ್ಯಾನಪ್ಪ?
ಟಮಾಟಿ ತಂದು ಎಡಗೈನಾಗ ಹಿಚ್ಕ್ಯಾನ.
ಟಮಾಟಿ ತೊಗೊಂಬಂದ.
ಹಾ, ಎಡಗೈನಾಗ ಹಿಚ್ಕ್ಯಾನ.
ನಾವ್ ಎಲ್ಲೆಲ್ಲಿ ಸಿಕ್ತು ನಮಗ ಗೊತ್ತಿಲ್ಲ ಟಮಾಟಿ. ಕುಮಾರ ಹೋಗು.
ಏ ಇದಕ್ಕಿಂತ ಎಲ್ಲಕ್ಕಿಂತ ದೊಡ್ಡ ತಿಂಡಿ ಪವಾಡ ಮಾಡ್ಯಾನ.
ನೊಂದು ತಿಂಡಿ ಪೌಡ ಯಾವ್ದ್ರಿ ಅದು?
ಹೌದು, ಅಮೇರಿಕಾದಾಗ ಎಂಬತ್ತೈದು ವರ್ಷ ಮುದುಕಿಗೆ ಅವಳಿ ಜವಳ ಮಕ್ಕಳ ಕೊಟ್ಟಾನ.
ಹಾಂ ಹಾಂ ಎಂಬತ್ತೈದು ವರ್ಷದ ಮುದುಕಿಗೆ
ಎಂಬತ್ತೈದು ವರ್ಷದ್ದು
ನೋಡಿ, ನಿನಗೇನು ಹೊಕಾಲಾಗೈತಿ? ಎಂಬತ್ತೈದು ವರ್ಷದ ಮುದುಕಿ ಹದರ್ತಿ ಅದ ಒಂದು ಹಡಿವಲ್ಲಿ ನೀ. ಹಾ ನೋಡ್ತಾಳ ಹಂಗ ಮತ್ತೆ ಕಣಕ್ಸದ.
ಅಪ್ಪಾರ ಹೇಳಿದ್ರಲ್ಲ ಜಂಗತ್ ಬೋರ್ನ್ಯಾಗ ನೀರು ಏನ್ರ.
ಹಾ ಏಯ್ ಬಳಕ ಇಡ್ತಲ್ಲ ಅಪ್ಪನ ಕೂಡ ಕೂಡಿದಂದ್ರ ಯಪ್ಪ ಆಯಿ ಎಲ್ಲಿದ್ಲಕ್ಕಿ?
ಅಮೇರಿಕಾ.
ಅಮೇರಿಕದಾಗ ಆಯಿ ಅತ್ತ.
ಅಜ್ಜ ಅಜ್ಜನ್ ಕೇಳ ಅಜ್ಜನ್
ಅಜ್ಜ ಎಲ್ಲಿದ್ದ?
ಏನ ಮುಕ್ಕಳ ಕೈ ಕೈ ತೆಗಿಬೇಕು ನಿನ್ನ? ಎದಕ್ಕೆ ತಲೆ ಕೆಡಿಸ್ತಿ? ಇದು ನೋಡಿ ಮಾತಾಡಕತ್ತೈತಿ. ಇದು ಎಷ್ಟು ತಿಂಡಿದ್ರದ.
ಏ ಬರ
ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ, ನಿನಗೂ ಕಿಮ್ಮತ್ತಿಲ್ಲ, ಇವ್ರಿಗೆ ಕಿಮ್ಮತ್ತಿಲ್ಲ. ತೆಗೀತಿಲ್ಲ ಮೂರನೇ.
ಏ ಬೇಡ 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 ಬೇಡ, ಮೂರನೇ ಕಣ್ಣು ಬೇಡ.
ಹಾ, ಮತ್ತ ಏನು ಕೇಳತ್ತಿದ್ರಿ ನೀವು?
ಹೌದ್ರಿ.
ಏನು ಕೇಳಾಕತ್ತಿದ್ರಿ?
ಅಜ್ಜ ಅಜ್ಜ ಅಜ್ಜಿ ಎಲ್ಲಿ
ಅಜ್ಜಾರ ಎಲ್ಲಿದ್ಲಿ? ಅಜ್ಜ ಅಜ್ಜ
ಅಜ್ಜಿ ಅಮೇರಿಕಾದಾಗ, ಅಜ್ಜಿ ಇಲ್ಲೇ ಕುಬೇರ್ ಬಾರ್ಲಾ ಸಂಧ್ಯಾಗ.
ಮಕ್ಳು ಹೆಂಗ ಅದು ಹಂಗಾರ?
ಅವ ಗೂಗಲ್ದಾಗ ಅಪ್ಲೋಡ್ ಮಾಡ್ಯಾನ. ಅವ್ವ ಅಲ್ಲಿ ಕೂತ ಡೌನ್ಲೋಡ್ ಮಾಡ್ಕೊಂಡಾಳ. ಏ ಎಲ್ಲಿ ಅವ್ರ ಗಟ್ಟಿ ಬಿದ್ದಿರ್ಲಿ, ಅವ್ರು ಹೆಂಗ್ ಹಿಡ್ದಾರು ಇವ್ರು ಹೆಂಗ್ ಹಡ್ದಾರ ಅಂದ್ರ ನಾ ಏನ್ ಹೇಳಿಯೋ, ಅವ್ರ ಅವ್ರ ತಿಂಡಿಗೆ ಅವ್ರು ಹಡ್ದಾರ ಬಿಡ್ರಿ.
ದೊಡ್ಡ
ಮತ್ತೇನ್ ಮಾಡ್ಯಾರಪ್ಪ
ಏ ಭಾಳ ದೊಡ್ಡ ಪವಾಡ ಪುರುಷ, ಭಾಳ ತಿಂಡಿ ಪವಾಡ.
ಮತ್ತೇನ್ ಮಾಡ್ರಿ ಯಪ್ಪ? ಅವನು ತಿಂಡ್ಯಾರ ಎಷ್ಟು ಪೌಡರ್ ಹೇಳ್ಬಿಡು.
ಅಜ್ಜನ ಬಗ್ಗೆ ಭಾಳ ಮಾತಾಡಕ್ ಹೋಗ್ಬೇಡ, ನಾವು ಭಾಳ ತಿಂಡಿ ಪವಾಡ ಪುರುಷ ಇದೀವಿ.
ಏ ಹಾಂ ಹ್ಞೂ
ಸ್ವಾಮಿಗಳದ್ರ ಕಿಮ್ಮತ್ತಿಲ್ಲ.
ಹೇಳ್ರ.
ಹಾಂ
ತೆಗೀತೀನಿ ಮೂರನೇ
ಸರಿ ಸರಿ ಒಂದಿಟ ಸರಿ ನೀ
ಪರವಾಡಿಕಿಲ್ಲ ನಿನಗ.
ಯಪ್ಪ ಬಾಯ್.
ಅವನು ಮೂರನೇ ಕಣ್ಣು ಒಟ್ಟ ನೋಡ್ಲೆ, ಮೂರನೇ ಕಣ್ಣು ಹುಡುಕ್ಯಾಡ್ರಿ ಸಿಕ್ಕಿರ್ಬಾರ್ದು.
ಒಟ್ಟನ ಮೂರನೇ ಮೂರನೇ ಕಣ್ಣು ನೋಡ್ಬೇಕಪ್ಪ. ಒಟ್ಟನ ಸೊಂಡಿ ಮ್ಯಾಗ ಜಜ್ಜ ಅಲ್ಲ ಕಣ್ಣಿನ ಮ್ಯಾಗ ಕಣ್ಣಿ ಕ ಮೂರನೇ ಕಣ್ಣಿನ ಮ್ಯಾಗ ಜಜ್ಜಾಕಿದ್ದೀನಿ ಅಪ್ಪ.
ವೆಬ್ಸೈಟ್ ಮೇಲೆ
ನಾವು ಮೂರನೇ ಕಣ್ಣು ತೋರಿಸಪ್ಪ, ನಾ ತೋರಿಸ್ತೀನಿ ಅಪ್ಪ.
ನಾನು ಹೇಳ್ತೆ ಚುಮ್ಮ ಮೇವ್.
ಸುಮ್ಮ ಸರಿಲೇ. ಅದು ಏನಾಗೈತೆ ಅಂದ್ರೆ ರೀ, ಮೂರನೇ ಕಣ್ಣಿಗೆ ಇವತ್ತ ಸೂಟಿ ಐತಿ.
ಯಪ್ಪ ತೋರಿಸು. ಹ್ಞೂ ಯಾಕೆಪ್ಪ?
ಅದಕ್ಕೆ ನಮ್ಮ ಅಜ್ಜಂದು ಫೇಸ್ ಲಾಕ್ ಐತಿ.
ಪೇಸ್
ಎರಡನೇ
ಅವ ನೋಡಿದಂದ್ರೆ ಗಪ್ರ ಲಾಕ್ ಓಪನ್ ಆಗಿಬಿಡ್ತೈತೆ.
ಎರಡನೇ ಸೋಮವಾರ ಆಮೇಲೆ ಹೋತು ಸುಟಿ ಐತದ.
ಹಾ, ಅದಕ್ಕೆ ಬೇಡ ಸುಮ್ಮನೆ ನೀವು ಎಲ್ಲಿ ನೋಡಿ ಹವಾ ಹವಾ ಬೇಡ ಅಂತ ಆತನ. ಅದಕ್ಕೆ
ಹಿಂಗಾಕೈತೆ ನೋಡಿ ಮೂರನೇ ಕಣ್ಣು ತೆಗೆದ್ರೆ.
ಏನಲ್ಲೇ ಹೊಟ್ಟಿ ಹೊಟ್ಟಿ ಹಸದು ಹೊಯ್ಕೊಳ್ಳಾಕತ್ತೈತಿ. ಒದ್ರಿ ಬ್ಯಾಡೋ, ಒದ್ರಿ ಬ್ಯಾಡ, ಹೊಟ್ಟೆ ಕೂಳಿಲ್ಲ.
ಹಾ ಆತಾಯ್ತು.
ಇಲ್ಲಿ ಗಂಟ್ಲ ಹರ್ಕೊಂಡು ನಾ ಹೊಯ್ಕೊಳ್ಳಾಕತ್ತೀರ, ನೀ ನಗತೀಯ ಮಗನ? ಇದಕ್ಕೇನ ಮನುಷ್ಯ ಹುಟ್ಟೈತಿ, ಇದಕ್ಕೆ ಹುಟ್ಟೈತಿದ?
ಏ ನಿನ್ನ ಗಂಜಿ ಗಪ್ಪ ಆತ ಗಪ್ರಿ ಅದು.
ಆ ತಿಳಿಯಂಗಿಲ್ಲ.
ಓ ಕೇಳ ಕೇಳ ಅಪ್ಪಾರ, ಇನ್ನ ಏನೇನ್ ಪವಾಡ ಮಾಡ್ಯಾರ ಹೇಳ್ರಿ.
ಏಯ್ ಯಪ್ಪ ನಾನ್ರಿ.
ನಾ ಹೊಕ್ಕರ್ವ
ಏ ಅಲ್ಲ,
ಯಾ ಅಪ್ಪಾರ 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 ಅಪ್ಪಾರ
ಮತ್ ಹೇಳ್ತಾರ ಮತ್ತ.
ಏ ಇಲ್ಲ, ಮತ್ತೇನು ಪಾವಲ್ ಮಾಡ್ರಿ ಹೇಳಪ್ಪ.
ಅಪ್ಪಾರ ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಬರ್ರಿ ಅಪ್ಪಾರ.
ಹಾಂ ಇಲ್ಲಿ ಬರ್ರಿ. ಹಾಂ
ಹಾ, ಆಚ ಕಡೆ ಮಾಸ್ತರ್
ಇಲ್ಲ ಅಪ್ಪಾರ, ಇಲ್ಲ ಅಪ್ಪಾರ.
ಹಾಂ
ಈಚ ಕಡೆ ಹೆಚ್ಚಿದ್ರ ಮತ್ತ ಮಾಸ್ತರ್ದು ಚಂದಿಲ್ಲ ಮತ್ತ.
ಏ ಇಲ್ಲ ಇಲ್ಲ ಇಲ್ಲ.
ಹಾ, ಮೊದಲ ಪಾವು ಕಿಲೋ ಮನುಷ್ಯ ಅದ ನಾವ.
ಹಾಂ ಹೇಳ ಹೇಳಪ್ಪ, ನೀನು ಹೇಳಪ್ಪ.
ಹಾ, ಕೆಟ್ಟ ಡೇಂಜರ್ ನನ್ನ ಮಗನ.
ಏ ಇಲ್ಲ, ಹೇಳ ಹೇಳಪ್ಪ ಹೇಳ.
ಹಾ, ಎಲ್ಲಿಗಿದ್ದೀವಿ ನಾವು ಈಗ?
ಈಗ ಮತ್ತೇನು ಪವಾಡ ಮಾಡಿದನ್ರಿ?
ಭಾಳ ದೊಡ್ಡ ಪವಾಡ, ಅನಾಹುತ ಪವಾಡಗಳು.
ಸರಿನಾ ಅಂದ್ರಿ? ಏನ್ರಿ ಅದು?
ನಮ್ಮ ಅಗಸರು ಶರಣೇ ಇಲ್ಲ, ಅವಂಗೊಂದು ಕತ್ತಿತ್ತು, ಅದಕ್ಕೆ ಒಟ್ಟೆ ಮಕ್ಕಳು ಹೋಗಿದ್ದಿಲ್ಲ, ಮರಿನೂ ಹೋಗಿದ್ದಿಲ್ಲ.
ಹಾಂ ಸರಿನೇ ಅದನ್ರಲ್ಲ. ಕತ್ತಿ ಮಕ್ಕಳು ಆಗಿರ್ಕಿಲ್ರಿ.
ಹಾ ಹಾ, ಹೊಟ್ಟೆ ಏನೂ ಆಗಿದ್ದಿಲ್ಲ. ಅವು ದಿನ ನಮ್ಮ ಮಠಕ್ಕೆ ಬರವ, ನಮ್ಮ ಅಜ್ಜನ ಮುಂದೆ ಅಳವ.
ಹೋ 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 ಅಲ್ಲ ಅವ್ರಿ.
ದಿನ ಮಠಕ್ಕೆ ಬರವ, ನಮ್ಮ ಅಜ್ಜನ ಮುಂದೆ ಅಳವ. ನಮ್ಮ ಅಜ್ಜ ಕೇಳಿದ, ಯಾಕೆ ಅಳ್ತೀವಿ ಅಂತ ಹೇಳಿ.
ಹೌದ್ರಿ.
ಅದಕ್ಕೆ ಅವಿನದ ಅಜ್ಜ, ನಮ್ಮ ಕತ್ತಿಗೆ ಒಟ್ಟೆ ಮರಿನಾಗಿಲ್ಲ, ಮಕ್ಕಳು ಆಗಿಲ್ಲ ಅಂದ. ಅದಕ್ಕೆ ನಮ್ಮ ಅಜ್ಜ ಅಂದ, ರಾತ್ರಿ ಬಾರಾಕ್ ತಂದ ನಮ್ಮ ಮಠದ ಗೂಟಕ್ಕೆ ಕಟ್ಟಂದ.
ಹೋ ಹೋ ಹೋ
ತಂದು ಕಟ್ಟಿದಪ್ಪ ಶರಣ. ಮುಂಜಾನೆದು ನೋಡ್ತನು, ಎರಡು ಮರಿ ಓಡಾಡಕತ್ತಿದ್ದಪ್ಪ.
ಬಾ ನೀ ಬಾ ಇಲ್ಲಿ ಬಾ, ಮನೆಗೆ ಹೋಗೋಣ ಬಾ ನಾವು.
ಆಗ ನಾಗ
ಹೇಯ್ ಬಾ, ಕಾತಿಗೆ ಮಕ್ಕಳ ಕೊಡ್ದಾನಂತ ಬಾವ.
ನಾ ನನ್ನ ಅಲ್ಲೇ ಕಂಬಕ್ಕೆ ಕಟ್, ನನಗೂ ಮಕ್ಕಳಾಗ್ಲಿ, ನಾ ನನ್ನ ಕಂಬಕ್ಕೆ
ಅವ ಏ ಅವ್ ಕಾತಿಗಟ್ಟ ಬಾ ಹುಣ್ಣು ಬಾ.
ಏ ಅಂತ ಕತ್ತಿಗೆ ಮಕ್ಕಳ ಕೊಟ್ಟಿಲ್ಲ ನಾವು.
ಅಪ್ಪ.
ನಿನ್ ಹೆಂಡತಿ ಕುಡ್ದು ಏನ್ ದೊಡ್ಡಕದ ಅಂದ್ರ ಅಟ್ಟು ತಿಂಡಿ ಪವಾಡಗಳಾಗ ಯಾವತ್ ನಮ್ಮ.
ಒಟ್ಟು ಮಂತ್ರ ಶಕ್ತಿ ಇಲ್ಲ ರೀ.
ಏ ಭಾಳ ಕೆಟ್ಟ ಮಂತ್ರಶಕ್ತಿ ಒಟ್ಟ.
ದೊಡ್ಡ ಪವಾಡ ಅಜ್ಜ ಆದ್ರಿ ನಾವು.
ಏ ಓಂ ಸನಿ ಲಿಯೋನಾಯ ನಮಃ,
ಮತ್ ಕೇಳ. ಆ
ಅವ್ರ್ಯಾರ
ಓಂ ಮಿಯಾ ಖಲೀಫಾಯ ನಮಃ,
ಇವರೆಲ್ಲ ಯಾರ್ರಿ ಅಪ್ಪ?
ಓಂ ಜಾನಿ ಸಿನ್ಸಾಯ ನಮಃ.
ಕೈ ಮುಗಿಯ.
ಇವರೆಲ್ಲ ನಮ್ಮ ಮಠದ ಹೆಣ್ಣು ಮುತ್ತೈದಾರ ಇವ್ರು.
ಹೋ ಹೋ
ಭಾಳ ಕೆಟ್ಟ ಅನಾಹುತದಾರ ಅವ್ರು. ಒಟ್ಟ ಏನು ಹೇಳಬಾರ್ದು.
ಅವ್ರನ್ನ ಎಲ್ಲ ಕೊಡ್ತಾಳ.
ಅವ್ರ ಆಶೀರ್ವಾದ ನಿಮ್ಗೆ ಆತದ್ರ ಡೈರೆಕ್ಟ್ ಮಕ್ಕಳು ನಿಮಗೆ. ಆ ಬರ್ತಿಲ್ಲ ಮಠಕ್ಕೆ?
ಏ ಒಳ್ಳೆಯಪ್ಪ
ಪಕ್ಕ ಬರ್ಯಾ?
ಮಠಕ್ಕೆ ಹೆಂಗ್ ಬರೋದು ಕೇಳ.
ಏ ಭಾಳ ಸಿಂಪಲ್,
ಹೇಳಪ್ಪ.
ಹ್ಞೂನ್ರಿ ಅಪ್ಪ, ಬಾ
ಅಗದಿ ಸೀದಾ ಹೋಗುದ ಈಗ.
ಸೀದಾ ಓಯ್ ನೀವು ಹೋದ್ರೆ ಹೊಳೆ ಬರಂಗಿಲ್ಲ, ನಾವು ಹೊಳೆ ಬರ್ತಾನ.
ಪಟ್ನ ಬಾ, ಪಟ್ನ ಬಾ.
ಈಗ ಯಾವಾಗ ತಳಗಿಳಿದು ಬಂದ ತೊಡೆ ಮಂದಿ ಮುಂದೆ ಕೂತಾರ ಮೊದಲು. ಗಪ್ಪ ಇಲ್ಲ ನಿಂದ್ರಿ ನೀ.
ಹ್ಞೂ
ನಿನಗೇನು ತಿಳಿಯಂಗಿಲ್ಲ ಬೈ.
ಹಾ ಇಲ್ಲ ಇಲ್ಲ ಅದನ್ನ ತೋರಿ ನೀವು.
ಮುಂದೆ ಹೋತ್ಗಳು ಎಂತ ಕೂತ ನೋಡಲ್ಲಿ. ಆ
ಯಪ್ಪ, ಇದು ಆಡ್ಮರಿ ನೋಡು.
ಏಲೇ ನನಗೆ ಹೋಗ್ತೀನಿ ಬ್ಯಾನಿ ಸುಮ್ಕೊಂಡ್ರು ಸ್ವಾಮಿಗಳದ್ರ ಕಿಮ್ಮತ್ತಿಲ್ಲ ತೆಗಿತೀನಿ.
ಮೂತಿಲ್ ಬೇಡ. ಹಾ
ಏ ಇಲ್ಲ, ಅಲ್ಲಿ ನಮ್ಮ ಬ ಬ ಬಸು ವಾಸ್ತರ್ಗಂದಿಲ್ಲ
ನೀನು ಚಿವ ಮ್ಯಾವ್.
ಸೊಮ್ಮಲೆ ಎಲ್ಲಿ ಮ್ಯಾವ ನಾಯಿಗೆ ತಿರಿ ಮಾಡ್ತಾನೆ ನಾವು ನೋಡು.
ಹಾ ಹಾ
ಹೋಲ್ಬಿಡ, ಎಲ್ಲಿಗಿದ್ವಿ ನಾವು? ಸೀದಾ ಬಂದ್ರೆ
ಹಾ ಯಪ್ಪ ಹೇಳಪ್ಪ.
ಸೀದಾ ಬಂದ್ರಿ.
ಬಲಕ್
ಬಲಕ್
ಬಲ್
ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್.
ಬಲಕ್. ಓ ಅಪ್ಪಾಜಿ, ಬರೀ ಹೊಳ್ಯಾಡ್ದೈತನ್ರಿ ಇದು?
ಹೊಳ್ಯಾಡಿದಾಗ ಮಕ್ಕಳಕ್ಕ ಓ ಮಗನ.
ಖಲಾಸ್.
ಏ ಎಲ್ಲಿ ಎಲ್ಲಿ ಅಲ್ಲಿ ಅವ್ನು ಡೆಬ್ಬ್ಯಾಗ ಎಲ್ಲಿ ಹೇಳ?
ಏ ಯಾಮಲ್ಲಪ್ಪ, ನಾನು ನನ್ನ ಕಿವಿನ ಕೇಳಂಗಿಲ್ರಿ, ಆರು ತಿಂಗಳಾತ.
ಈಚೆ ಕಡೆ ಡೆಬ್ಬೆ ಆಗದನೋ ಆಚೆ ಕಡೆ ಡೆಬ್ಬೆ ಆಗದನವ?
ಅವ್
ಹೊಟ್ಟೆ ಕೂಳಿಲ್ ಕಾಡ್ಬ್ಯಾಡ್ರಿ.
ನಾವಟ್ಟ ಅದು
ಹಲೋ ಮತ್ತೆ ನಗ್ತಾನಲ್ಲಿ ರಾತ್ರಿ ಬರ್ತಾನೆ, ಬರೀ ನಗುದ ಮಾಡಕ್ ಕಾಡ್ತಾನೆ ನೀವು.
ಹೇಳ ಹೇಳ.
ಹೋಲ್ ಬಿಡವನು.
ಹ್ಞೂ
ಎಲ್ಲಿಗಿದ್ದೀವಿ ನಾವು? ಹೊಳ್ಳಾಡಲ್ಲಿ.
ಹೊಳ್ಯಾಡ್ದೆಪ್ಪ.
ಹೊಳ್ಳಾಡಿದ್ರೆ ಹೊಳ್ಳಾಡಿದ ಮೇಲೆ ದೊಡ್ಡ ಗಟ್ರ ಬರ್ತತಿ.
ಹೊಳ್ಯಾಡ್. ಹಾಂ, ಗಟ್ರದಾಗ ಬಿದ್ದು ಸಾಯಿರ್ತಾನವ. ಹಾಂ,
ಬ್ಯಾಡಲಿ, ಗಟ್ರದ ಬಿದ್ದು ಸಾಯುದ ಅಲ್ಲ, ಆ ಗಟ್ರ ದಾಟಬೇಕು.
ದಾಟಿ ಹೋಗುದ್ರಿ.
ದಾಟಿದ ಮೇಲೆ ಪಿರಂಗಿ ಜಲ್ಲಿ ಕಂಟಿರ್ತಾವ.
ಹಾಂ, ಪಿಗಿಚಾಲೆ ಕಂಟ್ರಿ.
ಹಾ, ಅಲ್ಲಿ ಹೆಣ್ಮಕ್ಳು ಕೂತಿರ್ತಾರ.
ಯಾ ಯಾಕೆಪ್ಪ ಕಾಲ್ ಮಾರ್ ತಗೊಂಡ್ ನನ್ನ ಗಂಡನ್ ಬಡಿಸ್ಬೇಕಂದ್ರೇನ?
ಕಾಲ್ ಮಾರ್ಲ ಬಡಿತಾರ. ಹಾಂ, ಬಡಿಸಿ ಊರು ಬಿಡಸಾವ.
ನಿನ್ನ ಗಂಡ್ರ ಯಾಕೆ ಹೊಡಿತಾರ ಅವ್ರೆ?
ಮತ್ತೆ ಹೆಣ್ಮಕ್ಳು
ಮತ್ತೆ ಅಲ್ಲಿ ಹೆಣ್ಮಕ್ಳು
ಏ ನಿಮ್ಮ ಅವ್ರೇ ಎದಕ್ಕೆ ಬತ್ರಲೇ ಸ್ವಾಮಿಗಳು ಕಿಮ್ಮತ್ತಿಲ್ಲ. ಇಲ್ಲ, ಅದು ಏನಾಗಿರ್ತೈತಂದ್ರ ಹೆಣ್ಮಕ್ಳು ಯಾಕೆ ಕೂತಿರ್ತಾರಂದ್ರ ನಮ್ದು ದೊಡ್ಡ ದಾಸೋಹಿ ಮಠ ಅಲ್ಲ,
ಹೇಳಪ್ಪ, ಅಲ್ಲಿ ಎದಕ್ಕೆ ಕೂತಿರ್ತಾರ? ಓಹೋ,
ಓ ದಾಸೋ ಮಠ,
ಅಲ್ಲಿ ಅಕ್ಕಿ ಗೋಧಿ ಎಲ್ಲ ಹಸನು ಮಾಡ್ಕೋತ ಕೂತಿರ್ತಾರ.
ನೆಳ ಕೂತಿರ್ತಾರ.
ನಿಮ್ಮ ಮೌನ ನಮ್ಮ ಮಠ ಏನ ಶಾಂಡಿಗೆ ಹಾಕು ಮಠ ಮಾಡ್ರಿ
ನಮಗೇನು ನಮಗೇನು ಗೊತ್ತ ಯಪ್ಪ.
ಅಲ್ಲ ನೀನ. ಅದನ್ನ ದಾಟಿದ್ರೆ ಅದನ್ನ ದಾಟನ ಮೊದಲು ಹೊತ್ತೋದೆ ತಲೆ ಮಠ.
ಹಾಂ, ದಾಟಿದ್ರಿ. ಹಾಂ, ಚಪ್ಪಲ್ ಬಿಡು, ಚಪ್ಪಲ್ ಬಿಟ್ಟಂಗೆ ಮಾಡ ತುಡುಗ್ರದಾರ ಬಾಜುಕ.
ತಲೆ ಮಠ.
ನೀವು ಅಲ್ಲಪ್ಪ ಈ ಕಡೆ ಅವ್ರು ನಮ್ಮ. ನೀವು ಹೇಳ್ರಿ ಅಪ್ಪಾಜಿ, ನಾ ಏನು ಮಾಡ್ಲು ಯಪ್ಪ?
ಕೂಳಿಲ್ಲು ಚಪ್ಪಲು ಅನ್ಬೇಡ.
ಹೇಳ.
ಸ್ವಾಮಿಗಳದ್ರ ದೊಡ್ಡ ಮಹಾತ್ಮ ಸುಳಿ ಮಕ್ಕಳು ನಾವು.
ಏ ಅವ
ಕಿಮ್ಮತ್ತು ಕೊಡ್ರಿ.
ಆಯ್ತಾಯ್ತು.
ಎಲ್ಲಿಗಿದ್ದೀವಿ ನಾವು? ತಲಿ ಮಠಕ್ಕಿದ್ದೇವು.
ಹಾ,
ಹ್ಞೂ
ತಲಿ ಮಠ ದಾಟಿದ್ರೆ ಹಾಗೆ ಕೆಳಗಡೆ ಬಂದ್ರೆ ಕುತ್ತಿಗೆ ಮಠ.
ಕುತ್ತಿಗೆ ಮಠ,
ಕುತ್ತಿಗೆ ಮಠ ದಾಟಿದ್ರೆ ಹಾಗೆ ಕೆಳಗಡೆ ಬಂದ್ರೆ ಎದೆ ಮಠ.
ಎದೆ ಮಠ.
ಅಲ್ಲಿ ಶಿವ ಸೃಷ್ಟಿ ಮಾಡಿದಂತ ಜೋಡು ಲಿಂಗಗಳಿವೆ.
ಯಪ್ಪ ಅಪ್ಪಾರ, ಅವ್ ಎರಡೂ ಲಿಂಗ ಮುಟ್ ನನ್ನ ಗಂಡ ನಮಸ್ಕಾರ ಮಾಡ್ಬೋದು.
ಏ ನಮಸ್ಕಾರ ಮಾಡ್ದ ಅಲ್ಲ, ಒಂದು ಜೋಳಿಗೆ ಕಟ್ಟಿ ಜೋಕಾಲಿ ಅಣತ್ ಹೇಳ.
ಹ್ಞೂ
ಅವನು ಎಲ್ಲಿ ಅವ್ರು ಲೇ, ಅವಕ್ಕೆ ಸುಮ್ಮ ದೂರಿಂದ ನಮಸ್ಕಾರ ಮಾಡುದು ಅಟ್ಟ. ಅವನು ಹಾ ದಾಟಿದ್ರೆ ಹಾಗೆ ಕೆಳಗಡೆ ಬಂದ್ರಿ ಅಲ್ಲಿರುವುದೇ ಹೊಕ್ಕಳೇಶ್ವರನ ಹೊಂಡ.
ಆಯ್ತಳಪ್ಪ, ದೂರ ಇರ್ತಾಟ ನಮಸ್ಕಾರ ಮಾಡಿ. ಹಾಂ ರೀ, ಮತ್ತೆ ತಳಗ ಬರೋದ್ರಿ ಹೊಂಡ. ಅಪ್ಪಾಜಿ, ಆ ಹೊಂಡದಾಗ ನಾ ಜಳಕ ಮಾಡ್ಬೋದನ್ರಿ?
ಎಲ್ಲ ಡೌ ಶಾಂಪು ಹಾಕಿ ಸೊರಂಗು ಹೊಡಿ.
ಎಲ್ಯಾವಲೇ ಅದ್ರ ಹೆಂಗ್ ಸುರಂಗ ಹೊಡಿತಾ ನಿಮ್ಮ ಮಗಮ್ಮ? ಸುರಂಗದ ಹೊಡಿಯಂಗಿಲ್ಲ ಅದ್ರಾಗ, ಸುಮ್ಮ ಹಿಂಗೆ ಸಿಂಪಡಿಸ್ಕೊಂಡ್ಬಿಡುದು, ಮಡಿಯಾಗಿಬಿಡುದು.
ಹಾಂ ಹಾಂ ಮಡಿ ಆಗಿಬಿಡುದ್ರಿ ಅಷ್ಟ
ಹಾಗೆ ಕೆಳಗಡೆ ಬಂದ್ರೆ ಅಲ್ಲಿರುವುದೇ ಬ್ರಹ್ಮಾಂಡ.
ಮತ್ತೆ ತರ. ಹ್ಞೂ ಏ ಉಳ್ಳಾಗಡ್ಡಿ ತರ ಉಳ್ಳಾಗಡ್ಡಿ ಅಜಾಗ ಪೀಡ್ಸ್ ಬಂದೈತಿ.
ಉಳ್ಳಾಗಡ್ಡಿ
ಮೂಗಿನಾಗ ಹಿಂಡು ಉಳ್ಳಾಗಡ್ಡಿ ತೊಗೊಂಬರೋಗಿಲ್ಲಿ ಪೀಡ್ಸ್ ಬಂದತ್ ಹೋಗ ಅಜಾಗ.
ಪಾಪ ಸಣ್ಣ ಸಣ್ಣ ವಯಸ್ಸಿನಾಗ ಎಂತೆಂತ ರೋಗ ಬರಾಕತ್ತಿದ ನೋಡಿ
ನೋಡಪ್ಪ ಏನು ಮಾಡ್ದ ಇಲ್ಲಿ ತಡ್ಕೋ, ಕೆಬ್ಬನ ಹಿಡ್ಕೋ ಕೆಬ್ಬನ.
ಎದಕ್ಕೆ ಹಿಡಿದಿಲ್ಲ? ಯಾಕ ಮೂರದವು
ಇವು ಹೆಸ್ರವ ಆಗೈತೆ, ಆರಾಮಾಗೈತೆ ಅಜಾಗ.
ಪಾಪ. ಸಣ್ಣ ವಯಸ್ಸಿನಾಗ ಎಂಥ ರೋಗ ಇಟ್ಟ ನೋಡಿ ದೇವ್ರು, ಹಿಂಗಿಡಬಾರ್ದು.
ಆಗ್ಬಾರ್ದು.
ಏಡ್ ಸತಿ ನನಗೆ ಬರ್ತೀರಿ?
ಏಯ್ ಯಾಕೆ ಅಜ
ಹೇಗಿಲ್ಲ ಮಕ್ಕಳ್ರಿ, ಬ್ರಹ್ಮಾಂಡದ ಅಂತ ಶಕ್ತಿ ಐತಿಲೇ.
ಮತ್ತೆ ಇದು ಬ್ರಹ್ಮಾಂಡ ಕಂಪ್ನಿಲೇ ಇದು.
ಹಾ, ಬ್ರಹ್ಮಾಂಡದ ಅಂತ ಶಕ್ತಿ ಐತದ.
ದೊಡ್ಡ ಶಕ್ತಿ ಐತ್ರಿಲ್ಲ.
ಹಾ, ಅದಕ್ಕೆ ನಿಮಗೆ ಮಕ್ಕಳಿಲ್ಲ,
ಹ್ಞೂ ರೀ
ಹ್ಞೂನ್ರಿಯಪ್ಪ.
ನಮ್ಮ ಮಠಕ್ಕೆ ಬರ್ರಿ, ನಮ್ಮ ಅಜ್ಜಿ ನಿಮಗೆ ಮಕ್ಕಳ ಕೊಡ್ತಾನೆ.
ಕೊಡ್ತಾನ್ರಿ.
ಯಪ್ಪ ಮಠಕ್ ಮಠಕ್ಕೆ ಬರ್ಬೇಕಾದ್ರೆ ಏನೇನು ತರ್ಬೇಕಪ್ಪ?
ಏ ಭಾಳ ಸಿಂಪಲ್,
ಹ್ಞೂ
ಹ್ಞೂ ರೀ.
ನಾವಂತೂ ಸಿಕ್ಕಂಗೆ ತಿನ್ನೋರಲ್ಲ, ಅಗದಿ ಯಾವತ್ತು ಉಪವಾಸನ್ಯಾಗ ಇರ್ತೇವೆ.
ಹೌದಪ್ಪ. ಹ್ಞೂ ಯಪ್ಪ.
ಭಾಳ ಏನು ಬೇಡ, ಬರೋತ್ನೆ ಒಂದು ನಲ್ವತ್ತು ಚೀಲ ಗೋಧಿ,
ಹ್ಞೂ ರೀ.
ಹಾಂ
ಒಂದು ನಲ್ವತ್ತು ಚೀಲ ಜೋಳ, ಒಂದು ಐವತ್ತು ಕಿಲೋ ಶೇಬುಕಾಯಿ, ಒಂದು ಅರವತ್ತು ಡಜನ್ ಬಾಳಿಕಾಯಿ ತೊಂಬರ್ರಿ.
ಹ್ಞೂ ರೀ ಅಪ್ಪ. ಹಾಂ ಹಾಂ.
ಮ್ಯಾಲ ಒಂದು ಸ್ವಲ್ಪ ತತ್ತಿ ಗಿತ್ತಿ ತೊಂಬರ್ರಿ.
ಯವ್ವ, ಅಪ್ಪಾರ ತತ್ತಿ ತಿತ್ತಾರ.
ಏಯ್ ಯಾಕೆ ತಿನ್ನಬಾರ್ದನವ್ರು?
ಹಾ ಹಾ ಆ
ಮನುಷ್ಯರಲ್ಲ ನವ್ರು, ಮನುಷ್ಯರಿಗೆ ಹುಟ್ಟಿಲ್ಲ ನವ್ರು. ಅವ್ರೇನು ಪ್ಯಾಕೆ ನೀರನ್ನು ಸರ್ವ್ ಮಾಡಿದೇನ?
ಆ
ಏನು ಹಾಳಿ ಆರು ಸಾವಿರ ಮಾಡಿದೇನ? ಅವ್ರನ್ನ ಯಾರು ತಿಳ್ಕೊಂಡು ಓರಪ್ಪ ಅಲ್ಲ ಹೇಳತ್ತನ ಗಪ್ರಕ್ಕಿಗೆ.
ಏ ಒಂದು ಕೆಲಸ ಮಾಡ, ಹಂಗೆ ಹೇಳಕ್ ಹೋಗ್ಬೇಡ. ಏ ಇಲ್ಲಿ ಬೇಡ, ಹಂಗೆ ಹೇಳ್ಬೇಡ, ಇಲ್ಲಿ ನಡು ಕುಂಡ್ರಸ್ ನಾನು.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ನೀವೊಂದು ಕೆರು ತಗೋ, ಆಕಿ ಕೈ ಒಂದು ಕೆರು ಕೊಡು.
ಏ ತಂದಿಲ್ಲ ಬಿಡ್ರಿ ನಾನು.
ಹಾ, ಹಂಗೆ ಒಂದು ಜಾಡ್ಸೋದು ಒಂದು ಹೇಳುದು, ಒಂದು ಜಾಡ್ಸೋದು ಒಂದು ಹೇಳುದು. ಏ ಎಲ್ಲಿ ಅವಲೇ ಸಾಂಗ್ಗಳಂದ್ರೆ ಕಿಮ್ಮತ್ತಿಲ್ಲ.
ಅಪ್ಪ ತಗಿ
ಇಲ್ಲಪ್ಪ, ಒಟ್ಟಾದ ಸುದ್ದಿ ಹೋಗುದಿಲ್ಲ ಇನ್ನು.
ಹಾಂ ಆಯ್ತು ಆಯ್ತು ಆಯ್ತು.
ಅಪ್ಪಾರ ತತ್ತಿ ತಿತ್ತಾರ.
ತತ್ತಿ ತಿತ್ತಾರ.
ಹ್ಞೂ ನೀವು
ಏ ಎಲ್ಲಿ ಯಾರ
ಹ್ಞೂ ನೀವು ಅಂತೀರಿ
ಅಂದ್ರೆ ಅಪ್ಪ ತತ್ತಿ.
ಯಾವ ಹುಚ್ಚುಳಿ ಮಗಂದವ ತತ್ತಿ ಯಾರಂದರು?
ನೀವಪ್ಪ ನೀವಪ್ಪ.
ನಾನು ತತ್ತೆಂದಿಲ್ಲ, ನಾ ಅಂದದ್ದು ಉತ್ತತ್ತಿ.
ಹಾ ಓ ಉತ್ತತ್ತಿ.
ಹೂ ಅನ್ನೋ ಶಬ್ದ ಒಳಗೆ ನುಂಗಿ ತತ್ತಿ ಅನ್ನೋ ಶಬ್ದ ಹೊರಗೆ ಬತ್ತ.
ಹ್ಮ್
ಊ
ತತ್ತಿ
ತತ್ತಿ
ಊ ಊ ಊ ಊ.
ತತ್ತಿ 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 ಉತ್ತತ್ತಿ.
ಬರೀ ಸತ್ತ ಹೋಗ್ತಾನ. ಏ ಬರಾಬರಿ ಆತ್ರ ಹ್ಞೂ ರೀ.
ಆಯ್ತಪ್ಪ, ತೊಗೊಂಬರ್ತೀವಪ್ಪ.
ಒಟ್ಟು ಅಪಾರ ಕೊಡ್ತಾನ ಆಗತ್ತೆ.
ಇನ್ನೊಂದು ವಿಶೇಷ ಸೂಚನೆ,
ಹ್ಞೂ ರೀ.
ಹೇಳಪ್ಪ.
ನಮ್ಮ ಮಠಕ್ಕೆ ಬರೋತ್ನ್ಯಾಗ ಈ ಪಿದ್ರಿ ಪಿಲ್ಲಿ ಮಗನ ಮಾತ್ರ ಒಟ್ಟ
ಹ್ಮ್
ಏ ಮತ್ತೆ
ಕರ್ಕೊಂಬರ್ಬೇಡ.
ಯಾಕೆಪ್ಪ?
ಪಿತೃಪಿಲ್ಲಿ ಮಗ ಅಂದವ.
ಯಾಕಂದ್ರ ಏ ಭಕ್ತ, ಇದು ಬೇಗಳಲ್ಲ, ಸಂಸ್ಕೃತ.
ಹಾಂ ಬೇಗಲ್ಲ ಅಲ್ರಿ ಇದು. ಹಾಂ ಹಾಂ.
ನಮ್ಮ ಮಠದ ಮಂತ್ರದ ಜಟಾನು.
ನಾ ಯಾಕೆ ಬರೋಂಗಿಲ್ಲಪ್ಪ?
ನಮ್ಮ ಮಠಕ್ಕೆ ಗಂಡಸರಿಗೆ ಪ್ರವೇಶವಿಲ್ಲ.
ಒಟ್ಟ ಗಂಡಸ್ರು ಪ್ರವೇಶ ಅಲ್ರಿ ಇಲ್ಲಿ.
ಇಲ್ಲ.
ಮತ್ ನಾ ಅಂತಿ ಗಂಡಸ್ ಬಿಡ್ರಿ, ಮತ್ ನೀವು ನಿಮ್ಮ ಅಜ್ಜ ಎಲ್ಲಿ ಕಾನೆಲ್ಲಿ ಕಾನೇನೆ ಎಲ್ಲವ್ವ ನಿನ್ನಲ್ಲಿ ಕಾನೆಲ್ಲಿ ಕಾನೇನೆ ಎಲ್ಲಿ ಕಾನೆಲ್ಲಿ ಕಾನೇನೆ ಎಲ್ಲವ್ವ ನಿನ್ನಲ್ಲಿ ಕಾನೆಲ್ಲಿ ಕಾನೇನೆ. ನೀವು ಅದಕ್ಕ ಮ್ಯಾಲ ಮ್ಯಾಲ ಸೌದತ್ತಿ ಬಸ್ ಹತ್ತಲ್ಲಿ.
ಅಲ್ಲೋ, ನಾ ಬಾಳ ಬಿರೂಸ್ ಗಂಡಸದನು.
ಅದ ನೋಡೋಣ ಅಜ್ಜ, ಗಂಡಸ ಬೇರೆ ಗಂಡೂಸ ಬೇರೆ.
ನಾನು ಅದ ಗಂಡೂಸದನು, ಅದಕ್ಕೆ ಹೋಲಸ್ ಬ್ಯಾಡು ಅಂತವಲ್ಲೋ.
ನೀವು ಅಂದಿರಲ್ಲ
ಆಯ್ತು ಹೇಳ್ರಿಯಪ್ಪ.
ನಾ ಬರಾವ್
ನಿನಗ ಗಂಡು ಮಗು ಬೇಕಾದ್ರ ಐತಾರು ದಿನ ಗಂಡ ಅಮಾವಾಸ್ಯೆ ದಿನ ಬಾ, ನಿನಗ ಗಂಡಸ್ ಮಗ ಆಗುತ್ತೆ.
ಹ್ಞೂ ರೀ ಅಪ್ಪ. ಗಂಡ ಮಗು ಬೇಕಾದ್ರ ಹ್ಞೂ ರೀ ಅಪ್ಪ.
ಮತ್ ಹೆಣ್ಣು ಮಗ ಬೇಕಾರ್ರಿ
ಹುಣ್ಣಿಮೆ ದಿನ ಬರ್ರಿ.
ಮತ್ತು
ನಡ್ಬಾರಕತ್ತ ಬಂದೀವಿ ಅಂದ್ರ
ಆ ಇಂತ ಹೆಂಗ್ ಹುಟ್ಟತ್ ನೋಡ ಇಂತ.
ಏ ಮತ್ತ ಅದೊಂದು ಐತಲ್ಲ.
ಆ ಅಂತದ್ ಬೇಕಾದ್ರೆ ನಡಬರ್ಕ ಬಾ ಇಂತ.
ಹಾ ಇಲ್ಲಪ್ಪ, ಅಮಾಸಿನ ಬರ್ತು ನಾಲ್ಕು ದಿನ ಲೇಟ್ ಆಗ್ತಾರೆ ಅದು.
ಆಯ್ತಪ್ಪ.
ಬರ್ತಿರ್ಲ, ತಪ್ಪಸ್ಬೇಡ್ರಿ.
ಏ ಬರ್ತೀವಪ್ಪ. ಹ್ಞೂ ಯಪ್ಪ.
ಬಾ, ಲಾಸ್ಟಿಗೆ ಹೋಗೋತ್ತೇಗ ಒಂದ್ಸಲ ಆಶೀರ್ವಾದ ಮಾಡ್ತಾನೆ ಬಾ.
ಹ್ಞೂ ಅಪ್ಪ.
ಹೇ ಮಾಡಲ್ಲ ಮಾಡು ಮಾಡಿ ಮಾಡಿ ಒಟ್ಟ ಅಜ್ಜ ನಾನು ಸೇರವಲ್ಲ ಇವ.
ನೀ ಹೊಟ್ಟೆ ಮುಟ್ಟುವಂಗಿಲ್ಲ ನನ್ನ, ನೀ ದೂರ, ನೀ ಬಾಲೆ
ಆಯ್ತ್ರಿಯಪ್ಪ.
ದೂರ ಇರ್ತ ನಮಸ್ಕಾರ. ಏಯ್ ದೂರ ಇರ್ತ.
ಬಾಲೆ.
ಏನ್ ಇಟ್ರ ಮ್ಯಾಲ ಆರು ತಿಂಗಳು ಬದುಕ್ತಾನೆ ನಾವು.
ಓಂ ಸನಿ ಲಿಯೋನ್ ನಮಃ, ಓಂ ಲಕ್ಷ್ಮೀ ಶಿರೋಳ ನಮಃ.
ಸರಿ.
ಏ
ತಪ್ಪಿಸ್ಬೇಡ, ಬರ್ತಿಲ್ಲ ಪಕ್ಕ ಪಕ್ಕ ಬರ್ರಿ.
ಹ್ಞೂ ರೀ. ಆಯ್ತಪ್ಪ. ಪಕ್ ಇವ ಹಿಂಗಿರ್ಬೇಕಾದ್ರ ಇವ್ರ ಅಪ್ಪಾರ ಮನಗಂಡ ಇರ್ಬೇಕು.
ನಿನ್ನೆ ಎದರಲ್ಲೇ ಬಡ್ದ ಕೊಲ್ ನಿನ್ನ.
ಯಾಕೆ ಏನು?
ಇವ ಮಕ್ಕಳ ಕೊಡವ ಇವ.
ಓ
ಅಳೇ ನೋನ್ ಊರಾಗ ನಮಗೆ ಬಾಂಜ ಅಂದ್ರೆ ಅನವಾರ ಕರೆ ಹಂಗ ಇರೋದು.
ನಾ
ಕೊಡೋರಿದ್ರೆ ದೇವ್ರ ಅಡ್ಡು ಕಲ್ಲೇ ಒದ್ದ ಮಕ್ಕಳ ಕೊಡ್ತಾನ. ನೀನು ಅಲ್ಲಿ ಇಲ್ಲಿ ಅವ್ರ ಕಡೆ ಇವ್ರ ಕಡೆ ಹೋಗಿ ಮಕ್ಕಳ ಅಂದ್ರೆ ಒಟ್ಟ ಬೇಡ, ಮನೆಗೆ ಹೋಗಿ ನಡಿ.
ನಾವು ಅಲ್ಲಿ ನಾವು ಅಲ್ಲಿ ಮಠಕ್ಕೆ ಹೋಗೋಕೆಂದ್ರೆ ಹೋಗೋಕೆ ನಾವು.
ನೀ ಮಕ್ಕಳ ತೊಂದ ಮನೆಗೆ ಹೋಗುವಂಕ ಕಾಣ್ತೀನಿ ನಡಿ.
ಹ್ಞೂ ಬಾ
ನಿಂದಾರ ಆಗಲ್ಲ ನೋಡು, ಇವ ಇರ್ಲ ಅವನ ಅಜ್ಜ ಇವ್ರ ಅಜ್ಜನ ಕಡೆ ಹೋಗೋಣ ಮೊದಲು ಹೋಗೋಣ ನಡಿ.
ಬಾ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ, ರಿಗ ರಿಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಕಾಣುವಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಕಾಣುವಾಕಿ. ರಿಗ ರಿಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ, ರಿಗ ರಿಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ, ಎಲ್ಲೆತೆ ನಿನ್ನ ಅರಮಣಿ, ಯಾವೂರ ರಾಜನ ಮಗಳಣಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ, ಎಲ್ಲೆತೆ ನಿನ್ನ ಅರಮಣಿ, ಯಾವೂರ ರಾಜನ ಮಗಳಣಿ. ಹುಡುಗಿ ಹೆಂಗರ ಬೆಳದಿಯನಿ, ಎಷ್ಟರ ಚಂದರ ದಿಯನಿ, ಹುಡುಗಿ ಹೆಂಗರ ಬೆಳದಿಯನಿ, ಎಷ್ಟರ ಚಂದರ ದಿಯನಿ. ರಿಗ ರಿಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ, ರಿಗ ರಿಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ. ಲಾ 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 ಲಾ.